ವಾರ್ತೆಗೆ ಸ್ವಾಗತ ಕೆಆರ್ಪೇಟೆ ಪಟ್ಟಣದಲ್ಲಿ ತಾಲೂಕು ಆಡಳಿತ ಹಾಗೂ ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐದುನೂರ ಹದಿನೈದನೇ ಜನ್ಮ ದಿನಾಚರಣೆ ಆಚರಣೆ ಧರ್ಮಪ್ರಭು ಕೆಂಪೇಗೌಡರ ಅಲಂಕೃತ ಭಾವಚಿತ್ರದ ತೆರೆದ ವಾಹನವನ್ನು ಜಾನಪದ ಕಲಾತಂಡಗಳಿಂದ ವೈಭವದ ಮೆರವಣಿಗೆ ನಡೆಸಿ ತಾಲೂಕು ಆಡಳಿತ ಕಾರ್ಯಸೌಧದ ಆವರಣಕ್ಕೆ ತರಲಾಯಿತು ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಮಾಡಿ ನಮನ ಸಲ್ಲಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಶಾಸಕ ಎಚ್ ಟಿ ಮಂಜು ಚಾಲನೆ ನೀಡಿದರು ದೂರದೃಷ್ಟಿಯ ಆಡಳಿತಗಾರರಾದ ಕೆಂಪೇಗೌಡರು ಎಲ್ಲ ಜಾತಿ ವರ್ಗಗಳನ್ನು ಸಮಾನವಾಗಿ ಕಂಡು ಅವರ ಕಸಬು ಹಾಗೂ ವೃತ್ತಿಯನ್ನು ನಡೆಸಲು ಅನುಕೂಲವಾಗುವಂತೆ ಪೇಟೆಗಳನ್ನು ನಿರ್ಮಿಸಿ ವಿಶ್ವಮಾನ್ಯವಾದ ಬೆಂಗಳೂರು ಮಹಾನಗರವನ್ನು ನಿರ್ಮಿಸಿದ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ ಪ್ರಜೆಗಳ ಕ್ಷೇಮವನ್ನು ಮುಖ್ಯ ಗುರಿಯನ್ನಾಗಿಸಿಕೊಂಡು ದಕ್ಷ ಪ್ರಾಮಾಣಿಕ ಆಡಳಿತ ನೀಡಿದ ಧರ್ಮಪ್ರಭು ಕೆಂಪೇಗೌಡರು ಇಂದಿನ ನಮ್ಮ ಜನಪ್ರತಿನಿಧಿಗಳಿಗೆ ಪ್ರೇರಣೆಯಾಗಿದ್ದು ಮಾದರಿಯಾಗಿದ್ದಾರೆ ವಿಜಯನಗರ ಅರಸರಿಗೆ ಸಾಮಂತ ಪಾಳೆಗಾರರಾಗಿದ್ದ ಕೆಂಪೇಗೌಡರು ಸಾಮಾನ್ಯರ ದೊರೆಗಳಾಗಿ ಅಭಿವೃದ್ಧಿ ಕೆಲಸಗಳ ಮೂಲಕ ಜನಪ್ರಿಯರಾಗಿದ್ದರು ಎಂದು ಶಾಸಕ ಮಂಜು ಅಭಿಮಾನದಿಂದ ಹೇಳಿದರು ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷ ವಿಚಾರವಾದಿ ಪ್ರೊಫೆಸರ್ ಬಿ ಪ್ರಕಾಶ್ ಗೌಡ ಹಾಗೂ ಹಾಸನ ನಗರದ ಪ್ರಾಧ್ಯಾಪಕ ಹಾಗೂ ಚಿಂತಕರಾದ ರಶೀದ್ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡರ ದಕ್ಷ ಆಡಳಿತ ಹಾಗೂ ಜೀವನ ಸಾಧನೆಗಳನ್ನು ಕುರಿತು ಮಾತನಾಡಿದರು ತಹಶೀಲ್ದಾರ್ ನಿಸರ್ಗ ಪ್ರಿಯಾ ಬಿಇಒ ಸೀತಾರಾಮ್ ಮಾಜಿ ಶಾಸಕ ಕೆ ಬಿ ಚಂದ್ರಶೇಖರ್ ಕಾಂಗ್ರೆಸ್ ಮುಖಂಡ ಬಿಎಲ್ ದೇವರಾಜು ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕ ಸೀಳನೆರೆ ಮೋಹನ್ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಶಿವರಾಮೇಗೌಡ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ನಾಟನಹಳ್ಳಿ ಗಂಗಾಧರ್ ಮಹಿಳಾ ಘಟಕದ ಅಧ್ಯಕ್ಷೆ ಗೀತಾ ಪುರಸಭೆ ಸದಸ್ಯೆ ಪಂಕಜ್ ಪ್ರಕಾಶ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ಡಾಕ್ಟರ್ ಭಾರತೀಪುರ ಪುಟ್ಟಣ್ಣ ರಂಗಕರ್ಮಿ ಡಾಕ್ಟರ್ ಕೆ ಎನ್ ತಮ್ಮಯ್ಯ ಯೋಗಪಟು ಅಲ್ಲಮ್ಮಪ್ರಭು ಪ್ರಗತಿಪರ ಕೃಷಿಕರಾದ ಲಕ್ಷ್ಮೀಪುರ ಕುಮಾರಸ್ವಾಮಿ ತಿಮ್ಮೇಗೌಡ ಮುದ್ದು ಕುಮಾರ್ ಮಂಚಿಬೀಡು ಚಿಕ್ಕ ತಮ್ಮಯ್ಯ ಸೀಳನೆರೆ ಸಿದ್ದೇಶ್ ಪೊಲೀಸ್ ಇನ್ಸ್ಪೆಕ್ಟರ್ ಆನಂದೇಗೌಡ ನವೀನ್ ಸಮುದ್ರ ನಾರಾಯಣಗೌಡ ಗಂಜಿಗೆರೆ ಕಾಂಪೌಂಡರ್ ಶಿವಣ್ಣ ವೀರ ಯೋಧರಾದ ಸತೀಶ್ ತಾಯಿ ಪಾರ್ವತಮ್ಮ ಉದಯಕುಮಾರ್ ಸಹೋದರ ಮಹಾದೇವಪ್ಪ ಅಗ್ರಹಾರ ಬಾಜಹಳ್ಳಿ ಜಯರಾಮೇಗೌಡರ ಪತ್ನಿ ಸವಿತಾ ಅಗ್ನಿಶಾಮಕ ಅಧಿಕಾರಿ ಶಿವಣ್ಣ ಸೇರಿದಂತೆ ತಾಲೂಕಿನ ಪ್ರತಿಭಾವಂತ ವಿ ಗಣ್ಯರಲ್ಲಿ ಅವರು ಸಮಾಜಮುಖಿ ಕಾರ್ಯಗಳಲ್ಲಿ ಒಬ್ಬ ಆಶರಿಕ ಆಗಿದ್ದಾನೆ ಒಬ್ಬ ಚಿಂತಕ ಆಗಿದ್ದಾನೆ ಸುಮಾರು ಅರವತ್ತು ಮತಮಾನ್ಯಗಳಿಗೆ ಅವರು ಭಕ್ತಿಗಳನ್ನು ನೀಡಿದ್ರು ಆ ಅರವತ್ತು ಮತಮಾನ್ಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ಆಗತ್ಯ ಅವರು ಕೊಡಿಸ್ತಾ ಇದ್ರು ಅವರು ಅದಲ್ಲದೆ ಅವರ ಕಾರ್ಯಕ್ರಮಗಳಲ್ಲಿ ಒಂದು ಸಮಾಜಮುಖಿಯಾದಂತಹ ಚಿಂತನೆಯ ತುಳಿತಾ ಇತ್ತು ಅವರೊಬ್ಬ ಕನಸುದಾರ ಅಕೃತಿ ಯೋಗ ಅವರ ಬೆಳವಣಿಗೆ ಸುತ್ತಮುತ್ತಲಿನ ಪಾಲುದಾರರಿಗೆ ಸಹಿಸೋದಕ್ಕೆ ಆಗಲೇ ಇಲ್ಲ ಆದರೆ ಕಂಪನಿಗಳು ಒಂದು ಚಿಕ್ಕ ಆರ್ಥಿಕ ಬದಲಾವಣೆಗಾಗಿ ಒಂದು ಚಿಕ್ಕ ಒಂದು ವ್ಯತ್ಯಾಸವನ್ನು ಮಾಡಿದ್ರು ಬೈರವಾಗಿರ್ತಕ್ಕಂಥ ನಾಣ್ಯವನ್ನು ಓಡಿಸ್ಬಿಟ್ಟರು ಭೈರವಾಗಿರ್ತಕ್ಕಂಥ ನಾಣ್ಯವನ್ನ ಓಡಿಸಿದಾಗ ವಿಜಯನಗರದ ಅರಸ ಅಚ್ಚುಸರಾಯನಿಗೆ ಕೋಪ ಹೊಂದ್ಬಿಡ್ತು ನಾಗಿದ್ದು ಒಂದು ನಾಗ್ಯವನ್ನ ಒಬ್ಬ ಪಾಳೆಗಾರ ಹೊಡೆಸ್ತಾನೆ ಅಂತ ಅಂದ್ರೆ ನನ್ನ ಅಸ್ತಿತ್ವ ಏನಾಗ್ಬೇಕು ಅನ್ನತಕ್ಕಂಥದ್ದನ್ನ ಚಿಂತೆ ಮಾಡಲ್ಲ ಆತ ಕೆಂಪೇಗೌಡರಿಗೆ ಐದು ವರ್ಷ ಸೆಳೆಯಲಿ ಕೂಡ ಐದು ವರ್ಷ ಸೆರೆಮನೆಯ ವಾಸವನ್ನು ಅನುಭವಿಸಿದ್ರು ಆದರೂ ಸಮಾಜ ಕಾರ್ಯದ ತುಳಿತ ನಿಲ್ಲಲಿಲ್ಲ ಆ ಸಮಯ ನೋಡಿ ಈ ಚಿಕ್ಕ ಪುಟ್ಟ ಪಾಳೆಗಾರರು ಸುತ್ತಮುತ್ತ ಇದ್ದಂತ ಪಾಳೆಗಾರರು ಚುರುತ್ಕೊಂಡ್ರು ಅವರನ್ನ ತಮ್ಮ ಬಂದಿಗೆ ತರೋದಕ್ಕಾಗಿ ಬಹಳವಾಗಿ ಶ್ರಮಿಸಿದ್ರು ಒಮ್ಮೆ ಹುಲಿಗಳಿಂದ ಮಾದಿಗೆ ಹೋಗತಕ್ಕಂಥ ದಾರಿಯಲ್ಲಿ ಏಕಾಏಕಿ ಅವರ ಮೇಲೆ ಆಕ್ರಮಣಗಳು ನಡೆಯಿತು ಕದಗದ ಏಕೆಗಳಿಂದ ತತ್ತರಿಸಿ ಹೋಗಿ ರಕ್ತ ಸಾವರವಾಗಿ ಅವರು ಅಲ್ಲಿ ಮರಣ ಹೊಂದಬೇಕಾಗಿತ್ತು ಅವರ ಮಗ ಹಿಮ್ಮಡಿ ಕೆಂಪೇಗೌಡ ಅವರ ಹೆಸರಿನಲ್ಲಿ ಅಲ್ಲಿ ಒಂದು ಗೋಪುರವನ್ನು ಕಟ್ಟಿಸಿ ಅವರ ಸಮಾಧಿಯನ್ನು ನಿರ್ಮಿಸಿದ ಕೆಂಪಾಪುರ ಅಂತ ಹೇಳಿ ನಾವು ಅದನ್ನು ಕರಿತೇವೆ ಹಾಗೂ ನಾವು ಬೆಂಗಳೂರಿನಲ್ಲಿ ಕಾಣತಕ್ಕಂಥ ಎಲ್ಲ ಕೆರೆಗಳ ನಿರ್ಮಾಣದ ಹಿಂದೆ ಚಂಪೇಗೌಡರ ಅಪ್ರತಿಮವಾದಂತಹ ತುಳಿತ ಇದೆ ಅವರು ಒಬ್ಬ ಸಮಾಜ ಸೇವಕರಾಗಿ ಒಬ್ಬ ಆಧ್ಯಾತ್ಮಿಕ ಚಿಂತಕರಾಗಿ ಹಾಗೆ ಮುಂದಿನ ಜನನಾಯಕರುಗಳಿಗೆ ಮಾರ್ಗದರ್ಶಕರಾಗಿ ಒಬ್ಬ ನಿರ್ಮಾಪಕರ ಕಾರ್ಯವನ್ನು ಮಾಡಿದ್ದಾರೆ ಇವತ್ತು ಈ ಕನ್ನಡ ನಾಡಿನಲ್ಲಿ ಹೋಗಿರ್ತಕ್ಕಂಥ ನಾವು ನೆಟ್ಟತಕ್ಕಂಥ ಮಣ್ಣು ಈ ಕನ್ನಡ ನಾಡಿನ ಜನ ಅವರನ್ನ ಎಷ್ಟು ಸ್ಮರಿಸಿದ್ರು ಕಡಿಮೆ ಚಂಪಿಗೌಡ ಮುಚ್ಚರ ಬೆಂಗಳೂರನ್ನ ಮಾತ್ರ ನಿರ್ಮಿಸಿದ್ರು ಅನ್ನತಕ್ಕಂಥದ್ದಲ್ಲ ಸುತ್ತಮುತ್ತಲಿನ ಬೆಂಗಳೂರಿನ ಸುತ್ತಮುತ್ತಲಿನ ಪ್ರಾಂತ್ಯಗಳಿಗೂ ಅವರ ಕೊಡುಗೆ ಅಗಾಧವಾಗಿದೆ ಪುತ್ರಿದುರ್ಗ ಹಿಂಸದುರ್ಗ ಮಾಗಡಿ ರಾಮನಗರ ಪುರಿಗಲ್ಲು ಎಲ್ಲ ಅವರ ಸ್ಮಾರಕಗಳಿವೆ ಚಂಪಿಗೌಡವರಿದ್ದಾರೆ ನೇತೃತ್ವದಲ್ಲಿ ತಾಲೂಕು ಸಾಹಿತ್ಯ ಪರಿಷತ್ತಿಗೆ ಒಂದು ನಿವೇಶನ ಕೊಡಿ ಆ ಮೂಲಕ ಕಟ್ಟಡವನ್ನು ಕಟ್ಟಿ ಒಂದಷ್ಟು ಚಟುವಟಿಕೆ ನಡಲಿಕ್ಕೆ ಸಾಧ್ಯ ಆಗಲಿ ಅಂತೇಳಿ ಮನವಿಯನ್ನು ಮಾಡಿಕೊಳ್ತಾರೆ ಸ್ನೇಹಿತರೆ ಇವತ್ತು ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ ಏನಿದೆ ಅಂತ ಹೇಳಿದ್ರೆ ಯಾಚೆಗೆ ನಾವು ಅವನನ್ನು ಆಚರಿಸ್ತಾ ಇದ್ದೇವೆ ಒಬ್ಬ ಒಕ್ಕಲಿಗರ ಪ್ರತಿನಿಧಿಯಾಗಿ ಕೆಂಪೇಗೌಡರನ್ನ ನಾವು ಇರಿಸಿಕೊಂಡು ಯಾಕೆ ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ జనపరవాన్ని యోచన ఒక మాంత్రికరిక ఆగిత ఒక్క సమంత ఆగిత ఒక ప్రభు ఆగి అంతే కెంపేగడ నెన్కొ బెరిన నిర్మాత కేంపేగడ అన్నంత మాత నాలుగు బాహ ముఖ్య మనల్గే త మాట్లాడతాను కేపేగడర విడి ఎలా అంత బెంగళూరు మవిడి ఆ ముంటారు ప్రదేశ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಕಾಲ ಆಳದಂತವರು ಆ ಮುನ್ನೂರ ಐವತ್ತು ವರ್ಷಗಳ ಕಾಲವೂ ಕೂಡ ಅವರು ಜನಪರವಾಗಿ ಯೋಚನೆ ಮಾಡಿ ನೂರ ನೂರ ಐವತ್ತು ಜನ ಇನ್ನೂರು ಜನ ಕೂತು ನಾವೆಲ್ಲವನ್ನು ಚರ್ಚೆ ಮಾಡಿಕೊಂಡು ನಮ್ಮ ಸಮಸ್ಯೆಗಳನ್ನು ಚರ್ಚೆ ಮಾಡಿಕೊಳ್ಳೋ ಸ್ಥಳವೇ ಇಲ್ಲ ನಮಗೆ ಕ್ಯಾಪಿಟಲ್ ತಾಲೂಕಿನಲ್ಲಿ ಮಾತ್ರವೂ ಅಲ್ಲ ಇಡೀ ಜಿಲ್ಲೆ ಯಾವ ತಾಲೂಕು ಹೋದ್ರು ಕೂಡ ಈ ಸಮಸ್ಯೆಯನ್ನು ನಾವು ಇದ್ದೀವಿ ನಮ್ಮ ಬದುಕಿಗೆ ಅನ್ನ ಎಷ್ಟು ಮುಖ್ಯವೋ ನಾವು ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ನಮ್ಮ ಒಳಗನ್ನ ನಮ್ಮ ಹೊರಗನ್ನ ಕೂತು ಚಿಂತನೆ ಮಾಡಿಕೊಳ್ತಕ್ಕಂಥದ್ದು ಕೂಡ ಮುಖ್ಯ ಅಥವಾ ನಮ್ಮ ಸಾಹಿತ್ಯವನ್ನ ಸಂಗೀತವನ್ನ ಕಲೆಯನ್ನ ನೃತ್ಯವನ್ನ ಆಸ್ವಾದಿಸ್ತಕ್ಕಂಥದ್ದು ಕೂಡ ಮುಖ್ಯ ನಮ್ಮಲ್ಲಿರ್ತಕ್ಕಂಥ ವೃಕ್ಷತೆಯನ್ನ ನಮ್ಮಿರ್ತಕ್ಕಂಥ ಕಾಡಿನ ಪ್ರವೃತ್ತಿಯನ್ನು ಹೊರಕ್ಕೆ ಹಾಕಿ ನಮ್ಮನ್ನು ಮನುಷ್ಯರನ್ನಾಗಿ ಮಾಡ್ತಕ್ಕಂಥವ್ರು ಕೂಡ ನಮ್ಮ ಚಟುವಟಿಕೆ ಆದ್ರೆ ಆ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಕೂತು ಚರ್ಚೆ ಮಾಡಲಿಕ್ಕೆ ಯಾವುದೇ ನಿಮವಾಗಿರ್ತಕ್ಕಂಥ ಸಭಾಂಗಣ ನಿರ್ವಹಿಸತಕ್ಕಂಥದ್ದನ್ನ ನಮ್ಮ ಮೊದಲು ಮನೆ ನೋಡಿ ಇವತ್ತು ಮಳೆ ಸುರತಾ ಇದೆ ಜಾಸ್ತಿ ಮಳೆ ಬಂದು ನಾನು ಈ ಕಾರ್ಯಕ್ರಮ ವರ್ಷಗಳಿಂದ ನಮ್ಮ ಜಿಲ್ಲೆಯ ಎಲ್ಲ ನಾಯಕರನ್ನ ಜನಪ್ರತಿನಿಧಿಗಳನ್ನು ಕೇಳ್ಕೊಳ್ತಾ ಹೋಗಿ ಒಂದು ಸಭಾಂಗಣವನ್ನು ನಿರ್ಮಿಸತಕ್ಕಂಥ ಕೆಲಸವನ್ನು ನೀವು ರಾಜ್ಯ ಪರಿಷತ್ತಿನ ತಾಲೂಕ್ ಗಟ್ಟೆಗಳಿಗೆ ಸ್ಥಳವನ್ನು ಕೊಡಿ ಹೇಳಿ ಸುಮಾರು ಮೂವತ್ತು ವರ್ಷದಿಂದ ನಾನು ಎಲ್ಲರನ್ನೂ ಕೂಡ ಇದ್ದೇನೆ ಇವತ್ತು ಕೆರಪೇಟೆ ತಾಲೂಕಿನಲ್ಲಿ ಕೂಡ ಸಮ್ಮೇಳನ ಜರುಗಿ ಬಂದಷ್ಟು ದುಡ್ಡು ನಿಧಿಯಲ್ಲಿದೆ ಅನ್ನೋದು ನನಗೆ ಗೊತ್ತಿದೆ ಆದ್ರೆ ಅದಕ್ಕೆ ಸ್ಥಳ ಸಿಗ್ತಾ ಇಲ್ಲ ಅಂತಕ್ಕಂಥ ಸಾಹಿತ್ಯದ ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ಒಂದು ಸಮಾನ್ಯ ಇಲ್ಲ ಅದನ್ನ ಕಟ್ಟಡ ಕಟ್ಟಡಕ್ಕೆ ಸ್ಥಳ ಇಲ್ಲ ಅಂತಕ್ಕಂಥದ್ದು ಕೂಡ ಪ್ರಕೃತಿಯ ನಂತರದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ